ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 9. 15 ಸೆಕೆಂಡ್ ಸಮಯ ಕೊಡ್ತೀನಿ, ಅಷ್ಟರಲ್ಲಿ ನನ್ನ ಕಣ್ಮುಂದೆ ಔಷಧಿ ಹಿಡಿದು ನಿಂತಿರಬೇಕು ಅಂತ ಹೇಳ್ದೋನ ಮಾತಿಗೆ ಒಂದೇ ಉಸಿರಿಗೆ ತನ್ನ ರೂಮ್ಗೆ ಓಡ್ ಹೋಗಿ 10 ಸೆಕೆಂಡ್ ಒಳಗಡೆ ಬಂದು ಅವನ ಮುಂದೆ ನಿಂತಳು. ಸಣ್ಣಗೆ ನಕ್ಕೋನು ಆಯಿಂಟ್ಮೆಂಟ್ಗಾಗಿ ಕೈ ಚಾಚ್ದ. ಏನೊಂದು ಮಾತಾಡದೆ ಅವನ ಕೈಗೆ ಔಷಧಿಯನ್ನು ಇಟ್ಲು ಅದಿತಿ. ನಿನ್ನೆ ಹಾಗೆ ಔಷಧಿಯನ್ನು ತಗೊಂಡು ಅವಳ ಮುಖಕ್ಕೆ ಮತ್ತು ಕೊರಳಿಗೆ ಹಚ್ತಾ ಇದ್ದ. ಅವನು ಹತ್ರ ಬಂದು ಔಷಧಿ ಹಚ್ತಾ ಇರುವಾಗ ಅವಳ ಹೃದಯದ ಬಡಿತ ಅವನಿಗೂ ಕೇಳಿಸೋ ಅಷ್ಟು ಜೋರಾಗಿ ಹೊಡ್ಕೋತಿತ್ತು. ಉಸಿರನ್ನ ಗಟ್ಟಿಯಾಗಿ ಹಿಡಿದೋಳು ಕಣ್ಮುಚ್ಚಿ ನಿಂತಿದ್ಲು. ಭಯಕ್ಕೆ ಅವಳ ಕೈ ಮುಷ್ಟಿ ಕಟ್ಟಿದ್ಲು. ಆ ಒಂದು ಕೈ ಮುಷ್ಟಿಯಲ್ಲಿ ಅವಳ ಸೀರೆಯ ಸೆರಗು ನಲುಗಿತ್ತು. ಮುಂದೆ ಆಯಿಂಟ್ಮೆಂಟ್ ಹಚ್ತಾ ಇದ್ದೋನು ಅವಳನ್ನು ಒಮ್ಮೆ ನೋಡ್ದ. ಅವಳು ಕಣ್ಣು ಮುಚ್ಚಿ ಉಸಿರು ಬಿಗಿ ಹಿಡಿದ ರೀತಿಗೆ ಸಣ್ಣಗೆ ನಕ್ಕೋನು, ಬೆಳಗ್ಗೆ ಔಷಧಿ ಹಚ್ಕೋ ಅಂತ ನಿನ್ನೆ ರಾತ್ರಿ ತಾನೇ ನಾನು ಹೇಳಿದ್ದೆ ಅಂತ ಮೃದುವಾಗಿಯೇ ಹೇಳಿದವನ ಮಾತಿಗೆ ಉತ್ತರಿಸೋಕೆ ಅವಳ ಮಾತುಗಳು ಗಂಟಲಿನಿಂದ ಆಚೆನೇ ಬರಲಿಲ್ಲ. ಅವನ ಸೋಪಿನ ಘಮಕ್ಕೆ ಅವಳ ಹೃದಯದ ತಾಳ ತಪ್ಪಿದ್ದಂತೂ ಸುಳ್ಳಲ್ಲ. ಆಯಿಂಟ್ಮೆಂಟ್ ಹಚ್ಚಿದ ನಂತರ ಅವಳಿಂದ ಕೊಂಚ ದೂರ ಸರಿದು, ಈ ಔಷಧಿ ನಿನ್ನ ಹತ್ರ ಇರೋದೇ ವೇಸ್ಟು ಅಂತ ತನ್ನ ಕಬೋರ್ಡಲ್ಲಿ ಮತ್ತೆ ವಾಪಸ್ ಇಟ್ಟ ವಸಿಷ್ಠ. ಅವನು ದೂರ ಸರಿದಿದ್ದು ತಿಳಿದ ನಂತರ, ಸರ್ ನಾನು ಹೋಗ್ಲಾ ಅಂತ ತಡವರಿಸುತ್ತಾ ತೊದಲುತ್ತಲೇ ಕೇಳಿದ್ಲು ಅದಿತಿ. ನೋಡು ಏನು ಮಾಡ್ತೀಯ, ನಾನು ಈಗ ಬಟ್ಟೆ ಹಾಕೋಬೇಕು, ನಿನ್ನ ಮುಂದೆ ನಾನು ಬಟ್ಟೆ ಹಾಕ್ಕೊಳ್ಳೋಕ್ಕಾಗತ್ತಾ ಅಂತ ಕೇಳ್ದ. ಸಾರಿ ಸರ್ ಅಂತ ಅಲ್ಲಿಂದ ಹೊರಡೋಕೆ ತಿರುಗಿದ್ಲು. ಅವಸರದಲ್ಲಿ ಬಾಗಿಲು ಹಾಕಿರೋದನ್ನು ಮರೆತು ಬಾಗಿಲಿಗೆ ಜೋರಾಗಿ ತಲೆಯನ್ನು ಹೊಡ್ಕೊಂಡು ಹಿಂದೆ ವಾಲಿದ್ಲು. ಅಯ್ಯಮ್ಮ ಬಿದ್ದೆ ಅಂತ ಅಂದ್ಕೊಂಡೋಳು ಭಯಕ್ಕೆ ಕಣ್ಮುಚ್ಚಿದ್ಲು. ತಕ್ಷಣವೇ ಅವಳನ್ನು ಹಿಡಿದಿದ್ದ ವಸಿಷ್ಠ ಅವಳನ್ನು ಸರಿಯಾಗಿ ನಿಲ್ಲಿಸಿ ನೋಡ್ಕೊಂಡು ಹೋಗು ಅಂತ ಅವನೇ ಬಾಗಿಲನ್ನು ತೆರೆದ. Thanks ಅಂತ ಹೇಳ್ದೋಳೆ ಹಣೆ ಉಚ್ಕೋತಾ ಅಲ್ಲಿಂದ ಓಡಿದ್ಲು. ಅಲ್ಲಿಂದ ಓಡಿದೋಳು ತನ್ನ ರೂಮೊಕ್ಕು ಬೆಡ್ ಮೇಲೆ ಕೂತ್ಕೊಂಡು ಹಾಗೆ ಯೋಚನೆ ಮಾಡ್ತಾ ಉಳಿದ್ಲು. ಅಲ್ಲ, ನಾನು ಬಂದು 2 ದಿನಕ್ಕೆ ಸಾಕಾಗುವಷ್ಟು ಬೈದು ಚುಚ್ಚಿ ಮಾತಾಡಿ ಹಂಗಿಸ್ದೋರು ಈಗ ನನಗೆ ಈ ರೀತಿ ಟ್ರೀಟ್ ಮಾಡೋದಕ್ಕೆ ಕಾರಣ ಏನು ಅನ್ನೋದೇ ಅವಳಿಗೆ ತಿಳಿಯದಾಯಿತು. ಬಹುಶಃ ಮನುಷ್ಯತ್ವ ಅನ್ನೋ ಪದ ಅವರಿಗೆ ನೆನಪಾಗಿರಬೇಕು. ಹಾಗಾಗಿ ನಾನು ಕೂಡ ಒಬ್ಳು ಮನುಷ್ಯಳು ಅಂತ ನನ್ನನ್ನು ಈ ರೀತಿ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡು ಸುಮ್ಮನಾಗಿ ರೂಮಲ್ಲೇ ಉಳಿದ್ಬಿಟ್ಲು. ಆದರೂ ಅವರು ನನ್ನ ಹತ್ರ ಬಂದಾಗ ನನ್ನ ಹೃದಯ ಯಾಕೆ ಅಷ್ಟು ಜೋರಾಗಿ ಬಡ್ಕೋಬೇಕಿತ್ತು? ಹೇಯ್ ಹಾರ್ಟ್, ನೀನು ಬರೀ ರಕ್ತ ಪಂಪ್ ಮಾಡಿ ಲಬ್ ಡಬ್ ಅಂತ ಮಾತ್ರ ಬಡ್ಕೋಬೇಕು, ಗೊತ್ತಾಯ್ತಾ? ಇನ್ಮುಂದೆ ಅವ್ರ ಹತ್ರ ಬಂದರೆ ನೀನೇನಾದರೂ ಜೋರಾಗಿ ಬಡ್ಕೊಂಡ್ರೆ ನಿನ್ನನ್ನು ಆ ಜಾಗದಲ್ಲಿ ಇರೋಕೆ ಬಿಡದೆ ಅಮೆಝಾನ್ ಅವರಿಗೆ ಕೊಟ್ಟು ಕಳಿಸ್ಬಿಡ್ತೀನಿ ನೋಡು ಅಂತ ಬೈದ್ಲು. ಆದರೆ ಆ ಹೃದಯಕ್ಕೆ ಗಂಡನ ಸಾಮೀಪ್ಯ ಇಷ್ಟ ಆಗಿತ್ತು ಅಂತ ಅವಳ ಮನಸ್ಸು ಮತ್ತು ಬುದ್ಧಿ ಒಪ್ಪಿರಲಿಲ್ವೇ? ಎಷ್ಟೇ ಆದರೂ ಅವರಿಗೆ ಇದು ಬೇಡದ ಬಂಧ. ಆದರೆ ಅದಿತಿಗೆ ಮುಂದೆ ಕಾದು ನೋಡಬೇಕಾಗಿದೆ.
ಕೆಲಸಕ್ಕೆ ಯಾರೇ ಹೊರಗಡೆ ಹೊರಟಾಗಲೂ ಅದಿತಿ ಅವಳ ಮುಖವನ್ನು ತೋರಿಸದೇ ಇರೋದು ಮೊದಲಿನಿಂದಲೂ ರೂಢಿಸ್ಕೊಂಡು ಬಂದಿದ್ರಿಂದ ಈ ಮನೆಗೆ ಬಂದ ಹೊಸದರಲ್ಲಿ ವಸಿಷ್ಠ ಕೂಡ ಇದೇ ಮಾತನ್ನು ಹೇಳಿದ್ದ. ಅದೇ ಕಾರಣಕ್ಕೆ ವಸಿಷ್ಠ ತಿಂಡಿ ಮುಗಿಸಿ ಆಫೀಸಿಗೆ ಹೋಗೋವರೆಗೂ ತಾನು ಡೈನಿಂಗ್ ಟೇಬಲ್ ಬಳಿ ಹೋಗಬಾರ್ದು, ಅವರಿಗೆ ನನ್ನ ಮುಖವನ್ನು ತೋರಿಸ್ಬಾರ್ದು ಅಂತ ರೂಮಲ್ಲಿ ಬಂಧಿಯಾಗಿದ್ಲು. ಆಫೀಸಿಗೆ ರೆಡಿಯಾಗಿ ಬಂದ ವಸಿಷ್ಠನ ಕಣ್ಣುಗಳು ಅನಾಯಾಸವಾಗಿ ಅದಿತಿಯನ್ನು ಹುಡುಕಿದ್ವು. ಆದರೆ ಅವಳು ಎಲ್ಲಿಯೂ ಕಾಣಿಸ್ಲಿಲ್ಲ. ಆಫೀಸಿಗೆ ಲೇಟ್ ಆಗಬಾರ್ದು ಅಂತ ತಿಂಡಿಯನ್ನು ತಿನ್ನೋಕೆ ಕೂತ್ಕೊಂಡ. ಅಷ್ಟರಲ್ಲಿ ಗಜಲಕ್ಷ್ಮಿ ಮತ್ತು ವಾರುಣಿ ಇಬ್ಬರು ಅಲ್ಲಿಗೆ ಬಂದರು. ದಾನು ಅವರು ಮೊಸರು ರಾಯ್ತ ಮತ್ತು ಪಲಾವ್ ತಗೊಂಡು ಬಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟರು. ಎಲ್ಲರಿಗೂ ತಿಂಡಿ ಬಡಿಸಿದ್ರು ದಾನು. ಬಿಸಿಬೇಳೆಬಾತ್ನಷ್ಟೇ ರುಚಿಯಾಗಿತ್ತು ಪಲಾವ್ ಕೂಡ. ದಾನು ಆಂಟಿ, ಯಾರು ಮಾಡಿದ್ದು ತಿಂಡಿ ಕೇಳಿದ್ಲು ವಾರುಣಿ. ನಿನ್ನೆ ತಿಂಡಿ ಕೂಡ ಅಷ್ಟೇ ರುಚಿಯಾಗಿದ್ದರಿಂದ ತಿಂಡಿ ಚೆನ್ನಾಗೇ ಇರುತ್ತೆ ಅಂತ ಅಂದ್ಕೊಂಡ ದಾನು ಅವರಿಗೆ ಅದಿತಿ ತಿಂಡಿ ಮಾಡಿದ್ದು ಅಂತ ಧೈರ್ಯವಾಗಿ ಹೇಳಿದ್ರು. ಅಮ್ಮ, ಏನೇ ಆಗಲಿ ಈ ಅದಿತಿ ತುಂಬ ಚೆನ್ನಾಗಿ ತಿಂಡಿ ಮಾಡ್ತಾಳೆ ಅಲ್ವಾ ಅಂತ ಪ್ರತಿಯೊಂದು ತುತ್ತನ್ನು ಅನುಭವಿಸುತ್ತಾ ತಿಂತಾ ಇದ್ಲು ವಾರುಣಿ. ಆದರೆ ಅವಳ ಹೊಗಳುವಿಕೆಯನ್ನು ಗಜಲಕ್ಷ್ಮಿ ಮತ್ತು ವಸಿಷ್ಠ ಇಬ್ಬರೂ ಒಪ್ಪಿದ್ದರೂ ಸಹ ಬಾಯಿ ಬಿಟ್ಟು ಹೇಳೋಕೆ ಅವರಿಬ್ಬರಿಗೆ ಏನೋ ಸಂಕೋಚ ಕಾಡ್ತು. ತಿಂಡಿಯನ್ನು ತಿಂತಾ ಇದ್ದಾಗ ವಾರುಣಿ ಮತ್ತೊಂದು ಸರ್ತಿ ಏನನ್ನೋ ನೆನಪಿಸಿಕೊಂಡೋಳಂತೆ, ಅಣ್ಣ, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು ಅಂತ ಪೀಠಿಕೆ ಹಾಕಿದ್ಲು. ತಿಂಡಿ ತಿಂತಾ ಇದ್ದೋನು, ಅದೇನು ಕೇಳು ಪುಟ್ಟ, ಅದಕ್ಕೆಲ್ಲ ಪರ್ಮಿಷನ್ ಕೇಳಬೇಕಾ ಅಂತ ಹೇಳ್ದ. ಅಣ್ಣ, ನಮ್ಮ ಕಾಲೇಜಿಂದ ಈ ವರ್ಷ ಕ್ಯಾಂಪನ್ನು ಆಯೋಜಿಸಿದ್ದಾರೆ, ನಾನು ಕೂಡ ಕ್ಯಾಂಪಿಗೆ ಹೋಗ್ಲಾ? ಇದೇ ವರ್ಷ ಅಷ್ಟೇ, ಮತ್ತು ಮುಂದಿನ ವರ್ಷ ಫೈನಲ್ ಇಯರ್ ಇರುತ್ತೆ ಅಲ್ವಾ, ಆಗ ನೀವಾಗ ನೀವೇ ಹೋಗಿ ಅಂದರೂ ನನಗೆ ಹೋಗೋಕ್ಕಾಗೋದಿಲ್ಲ. ಸಾಕಷ್ಟು ಓದೋದು, ಬರೆಯೋದು, ಅಸೈನ್ಮೆಂಟ್ಸ್, ಸೆಮಿನಾರ್ ಅಂತ ಎಲ್ಲ ಕಡೆ ಓಡಾಡಬೇಕು, ಅದಕ್ಕೆ ಅಂತ ಕೇಳಿದ್ರು. ಇರೋದು ನೀನೊಬ್ಬಳೇ ಹೆಣ್ಮಗಳು, ನಮ್ಮನೆಯಲ್ಲೇ ಕೆಲಸ ಮಾಡಲ್ಲ, ಅಂಥದ್ರಲ್ಲಿ ಕ್ಯಾಂಪಲ್ಲಿ ಹೋಗಿ ಏನೇ ಕೆಲಸ ಮಾಡ್ತೀಯಾ ಗದರಿದ್ರು ಗಜಲಕ್ಷ್ಮಿ. ಅಮ್ಮ ಅಂತ ಗೋಗರದ್ಲು. ಅಮ್ಮ, ಕ್ಯಾಂಪ್ ಅಂದರೆ ಬರೀ ಕೆಲಸ ಮಾತ್ರ ಮಾಡಿಸೋದಿಲ್ಲ, ಅಲ್ಲಿ ಕೂಡ ಸಾಕಷ್ಟು ವಿಷಯಗಳು ತಿಳ್ಕೊಳ್ಳೋಕ್ಕೆ ಮುಖ್ಯವಾಗತ್ತೆ. ಅಲ್ಲಿನ ಜನ, ರೀತಿ ನೀತಿಗಳು, ಆಚಾರ ವಿಚಾರ, ಊಟ ತಿಂಡಿ ಇದ್ರ ಬಗ್ಗೆ ಕೂಡ ಅವಳು ತಿಳ್ಕೊತಾಳೆ. ಫ್ರೆಂಡ್ಸ್ಗಳ ಜೊತೆಗೆ ಸಾಕಷ್ಟು ಎಂಜಾಯ್ ಕೂಡ ಮಾಡ್ಬೋದು. ನಾನು ಕೂಡ ಈ ಥರ ಕ್ಯಾಂಪ್ನಲ್ಲಿ ಭಾಗವಹಿಸಿದ್ದೀನಿ. ಇದರಿಂದ ನಮ್ಮ ಜೀವನ ಕೂಡ ಸಾಕಷ್ಟು ಮಟ್ಟಿಗೆ ಒಳ್ಳೆ ರೀತಿ ಬದಲಾಯಿಸ್ಕೋಬೋದು. ಹಾಗಾಗಿ ಅವಳು ಹೋಗ್ಬರ್ಲಿ ಬಿಡಿ ಅಂತ ತನ್ನ ಅಮ್ಮನಿಗೆ ಒಪ್ಪಿಸ್ದ ವಸಿಷ್ಠ. ವಾರುಣಿ ಪುಟ್ಟ, ಆದರೆ ಒಂದೇ ಒಂದು ಮಾತು, ನಿನ್ನ ಹುಷಾರಲ್ಲಿ ನೀನಿರು. ಯಾವ ರೀತಿ ಹೇಳ್ತಾ ಇದ್ದೀನಿ ಅನ್ನೋದು ನಿನಗೆ ಅರ್ಥ ಆಗದೇ ಇರೋ ವಿಷಯ ಏನಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿರೋ ಮುದ್ದು ಕಣ್ಮಣಿ ನೀನೊಬ್ಳೆ. ನಿನ್ನಿಂದ ನಾವು ಯಾವುದೇ ರೀತಿ ಮಾತುಗಳನ್ನು ಯಾರಿಂದಲೂ ಕೇಳ ಬಯಸೋದಿಲ್ಲ. ಹಾಗಾಗಿ ಯಾರೇ ಫ್ರೆಂಡ್ಸ್ಗಳು ಇದ್ದರೂ ಯಾರು ಎಷ್ಟರಲ್ಲಿರಬೇಕೋ ಅಷ್ಟರಲ್ಲೇ ಇರಬೇಕು ಅಂತ ಅವಳಿಗೆ ಎಚ್ಚರಿಸ್ದ.
ಖುಷಿಯಾಗಿ ತಲೆ ಆಡಿಸಿದ ವಾರುಣಿ ಸರಿ ಅಣ್ಣ ಅಂತ ಒಪ್ಪಿ, ಅಣ್ಣ you are the best ಅಂತ ತಿಂಡಿ ತಿಂದು ಮುಗಿಸ್ದೋಳು ಅವರ ಅಣ್ಣನ ಕೊರಳನ್ನು ತಬ್ಬಿ ಕೆನ್ನೆಗೊಂದು ಮುತ್ತು ಕೊಟ್ಟು ತನ್ನ ಕಾಲೇಜ್ ಬ್ಯಾಗ್ ಹಿಡಿದು ಬಾಕ್ಸ್ ತೆಗೆದು ಸ್ಕೂಟಿಯಲ್ಲಿ ತನ್ನ ಕಾಲೇಜಿಗೆ ತೆರಳಿದ್ಲು. ವಾರುಣಿಗೆ ಅಣ್ಣ ಎಂದರೆ ಎಷ್ಟು ಭಯ ಇತ್ತೋ ಅಷ್ಟೇ ಗೌರವ ಮತ್ತು ಪ್ರೀತಿ ಎರಡೂ ಇತ್ತು. ತಂದೆ ಇಲ್ಲದ ಮನೆಯಲ್ಲಿ ಅವನೇ ಅವಳಿಗೆ ತಂದೆಯ ಸ್ಥಾನವನ್ನು ತುಂಬಿದ್ದ. ಇದೇ ಕಾರಣಕ್ಕಾಗಿ ವಸಿಷ್ಠ ಅಂದರೆ ಆ ಮನೆಯ ಜೀವ ಎಷ್ಟೋ ವಾರುಣಿಯೂ ಕೂಡ ಆ ಮನೆಯ ಜೀವಾಳವೂ ಹೌದು. ಅವಳ ಖುಷಿಯಲ್ಲಿಯೇ ಅವನ ಖುಷಿ ಅಡಗಿದೆ. ತನ್ನ ತಂಗಿಯ ಖುಷಿಗೆ ಏನು ಬೇಕಾದರೂ ಮಾಡ್ತಾನೆ ಅವನು. ಆ ದಿನವೂ ತಿಂಡಿಯ ಸಮಯದಲ್ಲಿ ಅದಿತಿ ಡೈನಿಂಗ್ ಟೇಬಲ್ ಹತ್ರ ಬಾರದೇ ಇರೋದನ್ನು ಗಮನಿಸಿದ ವಸಿಷ್ಠ ಕೇಳಬೇಕು ಅಂತ ಅಂದ್ಕೊಂಡ್ರೂ ಕೇಳಲಿಲ್ಲ. ಗಜಲಕ್ಷ್ಮಿ ಅವರು ತಿಂಡಿ ಮುಗಿಸಿ ಮಾತ್ರೆ ತಗೊಂಡು ರೆಸ್ಟ್ ಮಾಡೋಕ್ಕೆ ಅವರ ರೂಮಿಗೆ ಹೋದರು. ಹೋಗಬೇಕಾದ್ರೆ ದಾನು ನೀವಿಬ್ಬರು ತಿಂಡಿ ಮಾಡಿ ಅಂತ ಹೇಳೋದನ್ನು ಮರೀಲಿಲ್ಲ. ತಿಂಡಿ ತಿಂದು ಮುಗಿಸಿದ ವಸಿಷ್ಠ ತನ್ನ ಲ್ಯಾಪ್ಟಾಪ್ ಬ್ಯಾಗ್ ಪರ್ಸ್ ತಗೊಂಡು ಬರೋಕೆ ಅಂತ ರೂಮಿನತ್ತ ಹೆಜ್ಜೆ ಹಾಕ್ದ. ಆದರೆ ಅವನು ಮೊದಲು ತನ್ನ ರೂಮಿಗೆ ಹೋಗದೆ ಅದಿತಿಗೆ ಅಂತ ಕೊಟ್ಟಿದ್ದ ರೂಮಿಗೆ ಹೋದ. ಅವಳ ಹಿಂದೆ ನಿಂತು ಯಾಕೆ ಕೆಳಗಡೆ ಬರಲಿಲ್ಲ ಅಂತ ಕೇಳ್ದ. ಕಿಟಕಿ ಹತ್ತಿರ ಸರಳುಗಳ ಮೇಲೆ ಕೈ ಇಟ್ಟು ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದ ಅದಿತಿಗೆ ಅವನ ಧ್ವನಿ ತುಂಬ ಹತ್ತಿರದಲ್ಲಿ ಕೇಳಿದ್ರಿಂದ ಬೆಚ್ಚಿ ಎರಡು ಹೆಜ್ಜೆ ಹಿಂದೆ ಬಂದಾಗ ಮತ್ತೊಂದು ಸರ್ತಿ ಅವನ ಎದೆಗೆ ಅವಳ ಬೆನ್ನು ತಾಕ್ತು. ತಕ್ಷಣ ಸಾವರಿಸಿಕೊಂಡೋಳು ಸಾರಿ ಸರ್ ಅಂತ ಹಿಂದೆ ತಿರುಗಿ ಅವನಿಂದ ಎರಡು ಹೆಜ್ಜೆ ಅಂತರದಲ್ಲಿ ನಿಂತಳು. ನಾನು ಕೇಳಿದ್ದು ಡೈನಿಂಗ್ ಟೇಬಲ್ ಹತ್ರ ತಿಂಡಿ ಸಮಯದಲ್ಲಿ ನೀನು ಯಾಕೆ ಬಂದಿಲ್ಲ ಅಂತ ಕೇಳಿದ್ದು ಅಂತ ಹೇಳ್ದ. ಸ್ವಲ್ಪ ಧೈರ್ಯ ವಹಿಸಿದ ಅದಿತಿ, ಸರ್ ನೀವೇ ಹೇಳಿದ್ರಲ್ಲ ಅನಿಷ್ಟ ಅಂತ, ಹಾಗಾಗಿ ನನ್ನ ಮುಖವನ್ನು ನೋಡಿ ನಿಮ್ಮ ದಿನ ಹಾಳಾಗಬಾರ್ದು ಅಂತ ನೀವು ತಿಂಡಿ ತಿಂದು ಆಫೀಸಿಗೆ ಹೊರಡೋವರೆಗೂ ನಾನು ಬರಬಾರ್ದು ಅಂದ್ಕೊಂಡೆ ಅಂತ ಹೆದರಿಕೆಯಲ್ಲೇ ಹೇಳಿದ್ಲು. ಅವಳನ್ನು ಒಂದ್ಸರ್ತಿ ನೋಡ್ದೋನು ಏನು ಮಾತಾಡಬೇಕು ಅಂತಾನೆ ಅವನಿಗೆ ತಿಳಿಯದಾಯಿತು. ಅವಳು ಹೇಳಿದ್ದು ಕೂಡ ಸರಿ ಅಲ್ವಾ, ಅವಳು ಬಂದು ಮೊದಲನೇ ದಿನ ನಾನು ಎಷ್ಟೆಲ್ಲ ಮಾತಾಡಿದೆ ಅಂತ ಯೋಚಿಸ್ದ. ನೋಡು, ಕೋಪದಲ್ಲಿ ಒಂದೆರಡು ಮಾತು ಹೇಳಿರ್ಬೋದು, ನಿನಗೆ ನೋವು ಕೂಡ ಆಗಿರ್ಬೋದು. ನೋವು ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈಗ ಅದನ್ನೆಲ್ಲ ನೆನಪು ಮಾಡಿಕೊಂಡು ರೂಮಲ್ಲಿ ಕೂರೋದು ಸರಿ ಕಾಣೋದಿಲ್ಲ. ಮನೆ ಕೆಲಸ ಮಾಡ್ತಾ ಇರೋಳು ನೀನು, ಮನೆಯಲ್ಲಿ ಹೇಗಿರಬೇಕೋ ಹಾಗಿರು. ನಾನು ಹೋಗೋವರೆಗೂ ಬರಬಾರ್ದು ಅಂತೆಲ್ಲ ರೂಲ್ಸ್ ಇಲ್ಲ. ಇನ್ಮುಂದೆ ತಿಂಡಿ ಸಮಯಕ್ಕೆ ನೀನೇ ಬಂದು ನನಗೆ ತಿಂಡಿ ಬಡಿಸ್ಬೇಕು ಅಂತ ಆರ್ಡರ್ ಮಾಡಿ ಅಲ್ಲಿಂದ ಹೋದನು. ಹೋಗ್ತಾ ಇರೋನು ಮತ್ತೆ ತಿರುಗಿ ಅವಳನ್ನು ಒಂದ್ಸರ್ತಿ ನೋಡಿ, ಇನ್ಮುಂದೆ ನಿನಗೆ ರಾತ್ರಿ ಹೊತ್ತು ಮಾತ್ರನೇ ನಿನ್ನ ರೂಮಿಗೆ ಎಂಟ್ರಿ. ಬೆಳಗ್ಗೆ ರೂಮಿಂದ ಆಚೆ ಬಂದೋಳು ಯಾವಾಗಾದರೂ ಕೆಲಸ ಇದ್ದರೆ ಮಾತ್ರ ರೂಮ್ ಒಳಗಡೆ ಬರಬೇಕೇ ಹೊರತು ಹೀಗೆ ಬಂದು ಕೂರೋದನ್ನು ನಾನು ನೋಡಿದ್ರೆ ನನ್ನ ರೂಮಿಗೆ ನಿನ್ನನ್ನು ಶಿಫ್ಟ್ ಮಾಡಿಸ್ತೀನಿ ಅಂತ ಹೇಳ್ದ. ಸಾರಿ ಸರ್, ಇನ್ಮುಂದೆ ಹಾಗೆ ಮಾಡೋದಿಲ್ಲ ಅಂತ ಹೇಳಿ ತಲೆ ತಗ್ಸಿದ್ಲು. ಗುಡ್ ಗರ್ಲ್ ಅಂತ ಸಣ್ಣಗೆ ನಕ್ಕು ಆಫೀಸಿಗೆ ಹೊರಟ.
ಅಲ್ಲ, ಈ ಸರ್ಗೆ ಏನಾಗಿದೆ? ಮುಖ ತೋರಿಸ್ಬೇಡ ಅಂತ ಅಂದೋರು ಇವರೇ, ಈಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದಾರೆ. ಮೊದಲೇ ಇವ್ರ ಜೊತೆ ಮದುವೆ ಆಗಿರೋದೇ ನನಗೆ ದೊಡ್ಡ ಶಾಕಿಂಗ್ ವಿಷಯ. ಅಂಥದ್ರಲ್ಲಿ ಇವ್ರ ಜೊತೆ ಇವ್ರ ರೂಮಿನಲ್ಲಿರೋಂತಹ ಕಷ್ಟ ನಂಗೆ ಬೇಡವೇ ಬೇಡ. ಇನ್ನು ಮುಂದೆ ಬೆಳಗ್ಗೆ ಎದ್ದು ಆಚೆ ಬಂದ ನಂತರ ಈ ರೂಮಿಗೆ ಇನ್ನು ರಾತ್ರಿನೇ ಬರಬೇಕು. ಅಲ್ಲಿವರೆಗೂ ದಾನು ಅಮ್ಮನ ಜೊತೆ ಕಾಲ ಕಳೀತೀನಿ ಅಂತ ಅಂದ್ಕೊಂಡು ಕೆಳಗಡೆ ಹೋದ್ಲು. ಅಷ್ಟರಲ್ಲಿ ದಾನು ಅವರು ಅಡುಗೆ ಮನೆಯಲ್ಲಿ ಎಲ್ಲ ಕೆಲಸವನ್ನು ಮುಗಿಸಿ ಅವಳಿಗೆ ತಿಂಡಿ ಹಾಕಿ ಅವರು ತಿಂಡಿ ಹಾಕ್ಕೊಂಡು ಅವಳಿಗೋಸ್ಕರ ಕಾಯ್ತಾ ಕೂತಿದ್ರು. ಅನಿಷ್ಟ ನೀನು, ಅನಿಷ್ಟ, ನನ್ನ ಬಾಳಿಗೆ ಬಂದ ದೊಡ್ಡ ಅನಿಷ್ಟ ಅಂತ ಹೇಳ್ತಾ ಇದ್ದ ವಸಿಷ್ಠ ಇಂದು ಅವಳು ಮನೆ ತುಂಬ ಓಡಾಡ್ಕೊಂಡಿರಲಿ ಅಂತ ಭಾವಿಸ್ತಾ ಇದ್ದಾನೆ. ಅಂದರೆ ಅವನಿಗೆ ನಿಜವಾಗ್ಲೂ ಅವಳ ಮೇಲೆ ಪ್ರೀತಿ ಹುಟ್ಟೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆಯಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಹಾಗೆ ಸ್ನೇಹಿತರೆ, ಶನಿವಾರ ಭಾನುವಾರ ಯಾವ ಕಥೆಯೂ ಬರೋದಿಲ್ಲ ಹಬ್ಬದ ಪ್ರಯುಕ್ತ. ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ಯುಗಾದಿ.